ಚೋರ್ಲಾ ಘಾಟ್ನಲ್ಲಿ 400 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಚೋರ್ಲಾ ಘಾಟ್ ಬಹಳ ದೊಡ್ಡದಾಗಿದೆ, ಅಂದರೆ ಘಾಟ್ ಸೆಕ್ಷನ್ ಅದು ಎಲ್ಲ ಫಾರೆಸ್ಟು. ಮಹಾರಾಷ್ಟ್ರನ, ಗೋವಾನ, ಕರ್ನಾಟಕನ ಈ ಬಗ್ಗೆ ತುಂಬಾ ಗೊಂದಲ ಇದೆ. ಸತೀಶ್ ಜಾರಕಿಹೊಳಿ ಅವರು ಹೇಳಿರೋದು ಇದು. ಅಂದರೆ ಕರ್ನಾಟಕದಿಂದ ನೋಡಿ, ಬೆಳಗಾವಿಯಿಂದ ಒಂದು 40-45 ಕಿಲೋಮೀಟರ್ ಬರುತ್ತೆ, ಗೋವಾಕ್ಕೂ ಅಷ್ಟೇ ಆಗುತ್ತೆ, ಮಹಾರಾಷ್ಟ್ರಕ್ಕೂ ಇನ್ನೂ ಭಾಳ ಹತ್ರ ಆಗುತ್ತೆ. ಹಾಗಾಗಿ ಇದು ಚೋರ್ಲಾ ಘಾಟ್ ಯಾರಿಗೆ ಸೇರಿದ್ದು ಅನ್ನೋದು ಕೂಡ ಇನ್ನೂ ಗೊಂದಲ ಹಾಗೇ ಇದೆ. 400 ಕೋಟಿ ಕಾಂಗ್ರೆಸ್ಗೆ ಸೇರಿದೆ ಎಂಬ ಫಡ್ನವೀಸ್ ಆರೋಪಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರು ಆ ತಿರುಗೇಟನ್ನು ಕೊಟ್ಟಿದ್ದಾರೆ. ನಾಪತ್ತೆಯಾದಂಥ ಹಣ ಎಣಿಸಿದಂಥವ್ರು ಯಾರು? ಇದರಲ್ಲಿ ಕಾಂಗ್ರೆಸ್, ಬಿಜೆಪಿ ಅಂತ ಏನೂ ಇಲ್ಲ. ಎಲ್ಲಿ ಘಟನೆ ನಡೆದಿದೆ ಎಂಬ ಬಗ್ಗೆ ಸ್ಪಷ್ಟನೆ ಇಲ್ಲ. ಮಹಾರಾಷ್ಟ್ರ ಪೊಲೀಸರು ನಮ್ಮವ್ರಿಗೆ ಸಹಾಯ ಮಾಡ್ತಾರೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಇಲ್ಲ, ಅದಾಗಿದ್ದು ಅಕ್ಟೋಬರ್ 6ನೇ 7ನೇ ದಿವಸದಾಗ ಆಗಿದೆ ಅಂದರೆ ಅದು ಈಗ ಮೊನ್ನೆ 9 ತಾರೀಕಿನ ಕೇಸ್ ರಿಜಿಸ್ಟರ್ ಆಗಿದೆ ಮಹಾರಾಷ್ಟ್ರದಾಗ ಯಾವುದೋ ಸ್ಟೇಷನ್ನಾಗ.
ಅಕ್ಟೋಬರ್ 16
ಸೊ ನಮ್ಮವ್ರು ಈಗಾಗಲೇ ಪತ್ರ ಬರ್ದಾರೆ, ನೀವು ಯಾರು ಬಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಬರಬೇಕಲ್ಲ ಅವ್ರು. ಎಲ್ಲಿ ಏನು ಚೋರ್ಲಾ ಘಾಟದಲ್ಲಿ ಕರ್ನಾಟಕ ಏರಿಯಾನೋ ಮಹಾರಾಷ್ಟ್ರ ಗೋವಾನೋ, ಯಾಕಂದ್ರೆ ಎಲ್ಲ ಕೂಡಿದಾರೆ ಅವು. ಜಸ್ಟ್ ಯಾರ್ದ ಮತ್ತು ಇಲ್ಲೇ ಚೋರ್ಲಾ ಆಗಿದ್ರೆ ನಾವು ಮಾಡ್ತೀವಿ ಫುಲ್ ಪ್ಲೇಜ್ ಅದ. ನಮ್ಮ SP ಅವ್ರದಾರೆ ಮಾಡ್ತಾರೆ, ಎಲ್ಲರೂ ನಡ್ಕೊಂಡ್ ಬರ್ತೀವ್ರು ಯಾರ್ಯಾರು ಎಲ್ಲಾರು.
400 ಕೋಟಿ.
ಸರ್ ಈಗ 400 ಕೋಟಿ, ಸರ್ ಈಗ 400 ಕೋಟಿ ಕಾಂಗ್ರೆಸ್ ಪಕ್ಷದ್ದು ಅಂತೇಳಿ ಮಹಾರಾಷ್ಟ್ರ ಸಿಎಂ ಅವರು ಆರೋಪ ಮಾಡ್ತಾರೆ.
ಹೌದು, ಯಾರು ಎಣಿಸ್ರಿ, ಯಾರು ಅದ್ರ ಎಣಿಸ್ರಿ, ಯಾರು ಎಲ್ಲಿ ಹೋಯ್ತು ಯಾರು ಇನ್ನೂ ಗೊತ್ತಿಲ್ಲ.
ಬ್ಯಾನ್ ಆಗಿದ್ದು ನೋಡ್ತೀರಿ.
ಬಂದ್ರೆ ಮಾಡತ್ತಾರ, ಅದೇನು ಪ್ರಶ್ನೆ ಇಲ್ಲ. ಕಾಂಗ್ರೆಸ್ ಬಿಜೆಪಿ ಅಂತ ಇಲ್ಲ, ಎಲ್ಲರೂ ಇರ್ತಾರೆ, ಅದು ಮಿಕ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಅದ್ರಾಗ ಏನು ನಮ್ಮವ್ರು ಅಷ್ಟೇ ಇರೋದು, ಎಲ್ಲ ಮಿಕ್ಸ್ ಇರ್ತಾರೆ. ಸೊ ನೋಡೋಣ, ನಮಗೆ ಮೊದಲು ಎಲ್ಲಿ ಸ್ಪಾಟ್ ಅನ್ನೋದು ಯಾವ ಸ್ಪಾಟ್ನಾಗ ಆಗಿದೆ ಅನ್ನೋದು ಗೊತ್ತಿಲ್ಲ.
ಸರ್, ಈಗ ದೂರಿನಲ್ಲಿ 2000 ನೋಟುಗಳು ಅನ್ನುವಂಥದ್ದು ಎಕ್ಸ್ಚೇಂಜ್ ಹೋಗ್ತಾ ಇತ್ತು ಅನ್ನುವಂಥದ್ದಿದೆ.
ಹಾಳಿದೆ
ಅಂದ್ರೆ ಈಗ ಬ್ಯಾನ್ ಆಗಿದ್ದ ನೋಟುಗಳು ಎಕ್ಸ್ಚೇಂಜ್ ಹೋಗ್ತಾ ಇದಾವೆ.
ಈಗಾಗೂ ಪ್ರಶ್ನೆ ಇಲ್ಲ ಅಲ್ರಿ. ಹೆಂಗೆ ಎಕ್ಸ್ಚೇಂಜ್ ಆಗಿ ಯಾರು ಮಾಡೋರ? ಬ್ಯಾಂಕ್ನವರು ತೊಗೋಬೇಕು. ಬ್ಯಾಂಕ್ನವ್ರು ಯಾಕೆ ತೊಗೋತಾರೆ ಈಗ?
ರಿಸರ್ವ್ ಬ್ಯಾಂಕ್ ಬ್ಯಾನ್ ಮಾಡಿದೆ.
10 ವರ್ಷ ಆಯಿತು, ತಗೋಲ್ಲ. ಏನಾಗೈತಿ ರಿಯಾಲಿಟಿ ಅವ್ರ ಗೊತ್ತಿಲ್ಲ. ಸೊ ನಮ್ಮವ್ರಂತ ಈಗಾಗಲೇ ಪತ್ರನ ಬರ್ತಾರೆ SP ಅವರು.
sir, ಅಲ್ಲಿ ನಮ್ಮ ಟೀಮು ಇದೆ ಸರ್.
ಟೀಮ್ ಆಲ್ರೆಡಿ ಅಲ್ಲಿ ಹೋಗಿದಾರೆ. ನಮ್ಮವ್ರಿಗೆ ಏನೋ ಅವ್ರು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂತ ನನಗೆ ಸುದ್ದಿ. ಕೊಟ್ಟರೆ ನಮ್ದು ಏನಿದೆ ಪಾರ್ಟ್ ನಾವು ಮಾಡ್ಲಿಕ್ಕೆ ರೆಡಿ ಇದೀವಿ.
ಆ ಕಂಪ್ಲೇಂಟು ವೇಗ ಆಗಿದೆ ಸರ್.
ಮಿಕ್ಕಿದೆಲ್ಲ
ಕಂಪ್ಲೇಂಟ್ ಅಲ್ಲಿ ಏನು ತತ್ವ ಇದ್ದಂಗೆ ಅನಿಸ್ತಾ ಇಲ್ಲ.
ಸ್ಪಷ್ಟ ಇದೆ, ಏನೋ ಇಲ್ಲ ಸರ್.
ಕಂಪ್ಲೇಂಟ್ ವೇಗಿದೆ.
ಮಾಹಿತಿ ಯಾವುದೋ ನಮಗೆ ನೀಡಿಲ್ಲ, ಮಾಹಿತಿ ಯಾವುದೋ ನಮಗೆ ನೀಡಿಲ್ಲ ಸರ್ ಮೀಟಿಂಗ್ ಮಾಡಿ.
ಯಾಕ ಕಂಪ್ಲೇಂಟ್ ಕೊಟ್ಟವ ಫ್ರಾಡ್ ಇದಾನ ಅಥವಾ ಏನು?
ಅವ್ರ ಮಾಹಿತಿನೂ ಶೇರ್ ಮಾಡಿಲ್ಲ, ಏನು ವಾಟ್ಸಪ್ದಲ್ಲಿ ಓಡಾಡ್ತಿದೆ ಅಷ್ಟೇ.
ಯಾವ ರೊಕ್ಕ ಸಲುವಾಗಿದೆ ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
ಕಂಪ್ಲೇಂಟ್ ಕೊಟ್ಟವ ಫ್ರಾಡ್ ಇರ್ಬೇಕು ಸರ್ ಬಹುಶಃ.
ಇದ್ರೊಳಗೆ ಯಾವ ರೊಕ್ಕ ಇದೆ ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಇದ್ರೊಳಗೆ.
ಮತ್ತೆ ಯಾವ ಆಶ್ರಮಕ್ಕೆ ಹೊಂಟಿತ್ತು ಅದೇ ಸರ್. ಸರ್, ಅದರಲ್ಲಿ ಆಶ್ರಮಕ್ಕೆ ಅಂತ ಹೇಳ್ತಾರೆ, ಯಾವ ಆಶ್ರಮ ಹೊಂಟಿತ್ತು ಏನು ಡೀಟೇಲ್ಸ್ ಇಲ್ಲ ಸರ್.
ಇನ್ನೊಬ್ಬನಿಗೆ.
ನೋಡೋಣ, ಬರಲಿ. ಅದು ಬಂದ್ಮ್ಯಾಗ ಅವ್ರು ಮಹಾರಾಷ್ಟ್ರದವ್ರು ಏನು ಶೇರ್ ಮಾಡ್ತಾರೆ, ನಮ್ಮ ಪೊಲೀಸರು ಸಪೋರ್ಟ್ ಮಾಡ್ತಾರೆ. ಹಂಗೆ ಪೊಲೀಸರ ಕೆಲಸ ಇಲ್ಲ ಅಂದ್ರೆ ಅವ್ರು ಯಾಕೆ ಮಾಡ್ತಾರೆ? ಇದಕ್ಕೆ ಅವ್ರಿಗೇನು ಸಂಬಂಧ? ಅದು ಯಾರೋ ಗಾಡಿಯಾಗ ಹೋಗ್ತಾರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ನೋಡ್ತಾ ಇದ್ದೀವಿ 400 ಕೋಟಿ ಕೇಸ್ ಸಂಬಂಧಪಟ್ಟಂಗೆ ಹೊಸ ಹೊಸ ಟ್ವಿಸ್ಟ್ಗಳು ಸಿಗ್ತಾ ಹೋಗ್ತಾ ಇದೆ. ಈಗ ರಾಜಕಾರಣಿಗೆ ಸೇರಿದ್ದು ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವಲ್ಲ, ಯಾವೆಲ್ಲ ಆಯಾಮದಲ್ಲಿ ಪೊಲೀಸರು ತನಿಖೆನ ಮಾಡ್ತಿದ್ದಾರೆ? ಇದು ಸವಾಲಾಗಿರ್ಬಹುದಾ ಅಂತ ತನಿಖೆನ ಭೇದಿಸಲಿಕ್ಕೆ, ಮತ್ತು ಸತೀಶ್ ಜಾರಕಿಹೊಳಿ ಅವರು ಯಾವ ಆ್ಯಂಗಲ್ನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರೋದು ಅನ್ನೋದು?
ಪ್ರಭು, ಪ್ರಮುಖವಾಗಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಗಡಿಯಲ್ಲಿ ಬರ್ತಕ್ಕಂಥ ಚೋರ್ಲಾ ಘಾಟ್ನಲ್ಲಿ ಎರಡು ಕಂಟೈನರ್ಗಳು ರಾಬರಿ ಆಗಿರ್ತಕ್ಕಂಥ ಪ್ರಕರಣ ಇದೆ. ಆ ಪ್ರಕರಣ ಈಗ ಸಾಕಷ್ಟು ಸಂಚಲನ ಸೃಷ್ಟಿಸಿದೆ. ಪ್ರತಿದಿನ ಕೂಡ ಒಂದೊಂದು ಟ್ವಿಸ್ಟ್ ಈಗ ಏನು ಈ ಒಂದು ಪ್ರಕರಣದಲ್ಲಿ ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಕರ್ನಾಟಕ ಮತ್ತು ಗೋವಾ ಏನು ಪೊಲೀಸರ ಮುಂದೆ ಇರ್ತಕ್ಕಂಥದ್ದು ಏನಂದ್ರೆ, ನಿಜವಾಗಿಯೂ ಘಟನೆ ಆದಂತ ಸ್ಥಳ ಯಾವುದು ಅನ್ನೋದು ಕೂಡ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಒಂದು ಕಿಡ್ನಾಪ್ ಪ್ರಕರಣ ಆಗುತ್ತೆ. ಆ ಕಿಡ್ನಾಪ್ ಪ್ರಕರಣದಲ್ಲಿ ಸಂದೀಪ್ ಪಾಟೀಲ್ ಅನ್ನ ಕಿಡ್ನಾಪ್ ಮಾಡಿ ಥಳಿಸಲಾಗುತ್ತೆ. ಆತ ಬಂದು ನಾಸಿಕ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಕೊಡ್ತಾನೆ. ಆ ದೂರಿನಲ್ಲಿ ಆತ ಉಲ್ಲೇಖ ಏನ್ ಮಾಡ್ತಾನೆ ಅಂದ್ರೆ, 400 ಕೋಟಿ ರೂಪಾಯಿ ತುಂಬಿಕೊಂಡು ಹೋಗ್ತಿರ್ತಕ್ಕಂಥ ಎರಡು ಕಂಟೈನರ್ ವಾಹನಗಳ ರಾಬರಿ ಆಗಿದೆ. ಆ ರಾಬರಿ ವಿಚಾರದಲ್ಲಿ ನನ್ನ ಹೆಸರನ್ನ ಹೇಳ್ಕೊಂಡು ಏನು ಮುಂಬೈ ಮೂಲದ ಠಾಣೆಯ ಏನು ಕಿಶೋರ್ ಸಾಳ್ವೆ ಏನಿದೆ, ಕಿಶೋರ್ ಸಾಳ್ವೆಗೆ ಒಂದು ವಾಟ್ಸ್ಆಪ್ ಕರೆ ಹೋಗುತ್ತೆ. ಆ ವಾಟ್ಸ್ಆಪ್ ಕರೆಯಲ್ಲಿ 100 ಕೋಟಿ ರೂಪಾಯಿ ಹಣವನ್ನ, ಈಗ ಪ್ರೆಸೆಂಟ್ ಚಾಲ್ತಿಯಲ್ಲಿ ಇರ್ತಕ್ಕಂಥ 100 ಕೋಟಿ ರೂಪಾಯಿ ಹಣವನ್ನ ಕೊಟ್ರೆ ಮಾತ್ರ ಈ 400 ಕೋಟಿ ರೂಪಾಯಿ ನಿಮ್ಗೆ ಕೊಡ್ತೇವೆ ಅನ್ನೋಂಥ ಮಾತನ್ನ ಆ ಒಂದು ಕಿಟ್ ಏನು ಆ ದರೋಡೆ ಮಾಡಿದಂಥವ್ರು, ಲೂಟಿ ಮಾಡಿದಂಥವ್ರು ಒಂದು ಡಿಮಾಂಡ್ ಇಟ್ಟುವಂತ ವಿಚಾರ ಬೆಳಕಿಗೆ ಬರುತ್ತೆ. ಅದಾದ ಬಳಿಕ ಕಿಶೋರ್ ಸಹಚರರಾದಂತ ಏನು ವಿರಾಟ್ ಆಗಿರ್ಬೋದು, ಜೊತೆಗೆ ಜಯೇಶ್ ಆಗಿರ್ಬೋದು, ಅನೇಕರು ಏನಂದ್ರೆ ಅವರು ಈತನನ್ನ ಕಿಡ್ನಾಪ್ ಮಾಡ್ತಾರೆ. ಈತನಿಗೆ 1.5 ತಿಂಗಳ ಹಿಂಸೆಯನ್ನು ಕೊಡ್ತಾರೆ, ಜೊತೆಗೆ ಈತನ ಹಲ್ಲೆಯನ್ನು ಕೂಡ ಮಾಡ್ತಾರೆ. ಈ ಒಂದು ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ಯಾಕೆ ಕಿಡ್ನಾಪ್ ಮಾಡಿದ್ರು ಅನ್ನೋ ವಿಚಾರ ಬೆಳಕಿಗೆ ಬಂದಾಗ 400 ಕೋಟಿ ರೂಪಾಯಿ ಈತನೇ ಒಂದು ಏನು ದರೋಡೆ ಮಾಡಿರ್ತಕ್ಕಂಥ, ಹಾಗೆ ಹಣವನ್ನ ನಮ್ಗೆ ಮರಳಿ ಕೊಡದಿದ್ರೆ ನಾನು ನಿಮ್ಗೆ ಕೊಲೆ ಮಾಡ್ತೀವಿ ಅನ್ನೋಂತ ಒಂದು ಜೀವ ಬೆದರಿಕೆ ಕೂಡ ಹಾಕಿ ಅನಂತರ ಬಿಟ್ಟಿದ್ದಾರೆ ಅನ್ನೋಂತ ಒಂದು ಏನೋ ಆರೋಪದಡಿ ಆತ ಒಂದು ನಾಸಿಕ್ ಪೊಲೀಸ್ ಠಾಣೆ ದೂರನ್ನು ಕೊಡ್ತಾರೆ. ಆ ದೂರು ಕೊಟ್ಟ ಬಳಿಕ ಏನು ಮಹಾರಾಷ್ಟ್ರದ ಅದಾದ ಬಳಿಕ ಏನಂದ್ರೆ ಏನು ವಿಡಿಯೋ ಹೇಳಿಕೆಯನ್ನು ಬಿಡುಗಡೆ ಮಾಡ್ತಾನೆ. ವಿಡಿಯೋ ಹೇಳಿಕೆಯಲ್ಲಿ ಪ್ರಮುಖವಾಗಿ ಕರ್ನಾಟಕ ಮಹಾರಾಷ್ಟ್ರ ಪೊಲೀಸರ ಹೆಸರನ್ನು ಕೂಡ ಒಂದು ಏನು ಮಹಾರಾಷ್ಟ್ರ ಪೊಲೀಸ್ ಹೆಸರನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡ್ತಾನೆ. ತದನಂತರ ಮಹಾರಾಷ್ಟ್ರದ ಮುಖ್ಯ ಇದಾದ ಬಳಿಕ SIT ಅನ್ನ ಮಹಾರಾಷ್ಟ್ರ ಸರ್ಕಾರ ರಚನೆ ಮಾಡುತ್ತೆ. ಮಹಾರಾಷ್ಟ್ರ ಸರ್ಕಾರ SIT ರಚನೆ ಆದ ಬಳಿಕ ಏನಂದ್ರೆ ಒಂದ್ ಕಡೆ ಕರ್ನಾಟಕದ ಬೆಳಗಾವಿ ಜಿಲ್ಲೆ SP ಗೆ ಒಂದು ಪತ್ರವನ್ನು ಬರೀತಾರೆ ಮತ್ತು ಗೋವಾದ ಪೊಲೀಸ್ ಪತ್ರವನ್ನು ಬರೀತಾರೆ. ಅದಾದ ಬಳಿಕ ಕಿಡ್ನಾಪ್ ಪ್ರಕರಣದಲ್ಲಿ ಪ್ರಮುಖವಾಗಿರ್ತಕ್ಕ 6 ಜನ ಆರೋಪಿಗಳನ್ನ ಏನು ಅದರಲ್ಲಿ 4 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ಮಹಾರಾಷ್ಟ್ರದ SIT ತಂಡ ಮಾಡುತ್ತೆ. ಅವರನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಆ ಒಂದು ವಿಚಾರಣೆ ಒಳಪಡಿಸಿದ ಬೆನ್ನಲ್ಲಿ ಏನಂದ್ರೆ ಒಂದಿಷ್ಟು ಆಡಿಯೋಗಳು ಹೊರಗೆ ಲೀಕ್ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಕಿಶೋರ್ ಮತ್ತು ಜಯೇಶ್ ಇಬ್ಬರು ಮಾತನಾಡಿರ್ತಕ್ಕಂಥ ಆಡಿಯೋಗಳು ಹೊರಗೆ ಬಂದಿದೆ. ಈ ಆಡಿಯೋದಲ್ಲಿ ಒಂದು ಅಂಶವನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಒಂದು ಆಶ್ರಮದಲ್ಲಿ ಒಂದು ಏನೋ ಡೀಲ್ ಆಗುತ್ತೆ, ಒಂದ್ ವೇಳೆ ಡೀಲ್ ಕುದುರಿದ್ರೆ 160 ಕೋಟಿ ರೂಪಾಯಿ ಇಲ್ಲಿ ನಮಗೆ ಬರುತ್ತೆ. ಒಂದ್ ವೇಳೆ ಡೀಲ್ ಕುದುರದೇ ಇದ್ರೆ ಕೇವಲ ಮಾಂಡವಾಳಿ ಆದ್ರೆ, ಅಂದ್ರೆ ರಾಜೀವ್ ಪಂಚಾಯತಿ ಆದ್ರೆ 5 ಕೋಟಿ ರೂಪಾಯಿ ನಮಗೆ ಬರುತ್ತೆ ಅನ್ನೋಂಥ ಮಾತನ್ನ ಹೇಳ್ತಾರೆ. ಗುಜರಾತ್ ಮೂಲದ ಒಬ್ಬ ಏನು ರಾಜಕಾರಣಿ, ಪ್ರಭಾವಿ ರಾಜಕಾರಣಿ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಕೇಳಿ ಬರ್ತಿರ್ತಕ್ಕಂಥದ್ದು. ಆತನ ದುಡ್ಡನ್ನ ಕಿಶೋರ್ ಏನಿದೆ ಅನ್ನುವಂಥ ಸಾಳ್ವೆ ಏನಿದ್ದಾನೆ, ಈತ ಒಂದು ಈ ಅಮಾನ್ಯಗೊಂಡಿರ್ತಕ್ಕಂಥ ಹಣವನ್ನ ಏನಂದ್ರೆ ಏನು ಅದನ್ನ ಬ್ಲಾಕ್ ಅಂಡ್ ವೈಟ್ ಮಾಡುವಂತ ಪ್ರಯತ್ನ ಮಾಡುವಂತದ್ದು. ಅಂದ್ರೆ ಈಗಲೂ ಕೂಡ ದೇಶದ ರಾಷ್ಟ್ರೀಕೃತ ಬ್ಯಾಂಕ್ಗಳಾಗಿರ್ಬೋದು, ಆ ಬ್ಯಾಂಕ್ಗಳಲ್ಲಿ ಪ್ರತಿದಿನ ಒಂದೊಂದು ಬ್ಯಾಂಕ್ 3-4 ಒಬ್ಬ ವ್ಯಕ್ತಿ 1 ಅಥವಾ 2 ನೋಟನ್ನು ಕೊಡೋದಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಹಾಗಾಗಿ ಅದನ್ನ ಏನು ಆ ಬ್ಯಾಂಕ್ ನಿಂದ ಕನ್ವರ್ಟ್ ಮಾಡಿ ಮಾತ್ರ ಹಣವನ್ನು ಪಡೆಯೋದಕ್ಕೆ ಸಾಧ್ಯ ಇರ್ತಕ್ಕಂಥದ್ದು ಪ್ರಭು. ಆ ಕಾರಣಕ್ಕಾಗಿ ಆಶ್ರಮದಲ್ಲಿ ಒಂದು ಚರ್ಚೆ ಆಗಿರ್ತಕ್ಕಂಥದ್ದು. ಆಶ್ರಮ ಅಂದ್ರೆ ಯಾವ ಆಶ್ರಮ ಅನ್ನೋಂಥ ಕೂಡ ಕುತೂಹಲ ಕೇಳಿಸಿದೆ. ಜೊತೆಗೆ ಈ ಒಂದು ಘಟನೆ ನಿಜವಾಗಿ ನಡೆದಿದೆಯಾ ಇಲ್ವೋ ಅನ್ನೋಂಥ ಅನುಮಾನಗಳು ಏನು ಕರ್ನಾಟಕ ಪೊಲೀಸರು ಕಾಡ್ತಾ ಇದೆ. ಯಾಕಂದ್ರೆ ಕರ್ನಾಟಕದ ಏನು ಬೆಳಗಾವಿ ಜಿಲ್ಲೆ ಒಂದು ವಿಶೇಷ ಪೊಲೀಸ್ ತನಿಖಾ ತಂಡ ಕೂಡ ಈಗ ನಾಶಿಕ್ನಲ್ಲಿ ಠಿಕಾಣಿ ಹೂಡಿ 2 ದಿನಗಳಾಯ್ತು. SIT ಪೊಲೀಸರು ಅರೆಸ್ಟ್ ಮಾಡಿದಂತ ಆರೋಪಿಗಳನ್ನ ಯಾರಿಗೂ ಕೂಡ ಕರ್ನಾಟಕ ಪೊಲೀಸರ ಜೊತೆ ಏನು ಮಾಹಿತಿ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ.
Okay
ಹಾಗಾಗಿ ಇದು ನಿಜವಾಗಿಯೂ ಏನು ಈ ಚೋರ್ಲಾ ಘಾಟ್ನಲ್ಲಿ ಒಂದು ಘಟನೆ ನಡೆದಿದೆಯಾ? ಯಾಕಂದ್ರೆ ಚೋರ್ಲಾ ಅನ್ನೋಂಥ ಊರು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ಬರುತ್ತೆ ಪ್ರಭು. ಚೋರ್ಲಾ ಘಾಟ್ ಏನಿದೆ ಇದು 40 ಎಕರೆ ವ್ಯಾಪ್ತಿ ಪ್ರದೇಶ ಇರ್ತಕ್ಕಂಥದ್ದು, ಅಂದ್ರೆ 40 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪ್ರದೇಶ ಇರ್ತಕ್ಕಂಥದ್ದು. ಇದು ಕರ್ನಾಟಕ, ಗೋವಾ ಮತ್ತು ಮಹಾರಾಷ್ಟ್ರ 3 ರಾಜ್ಯಗಳ ಮಧ್ಯೆ ಬರುತ್ತೆ. ನಿಜವಾಗಿಯೂ ಘಟನೆ ಎಲ್ಲಿ ಆಗಿದೆ, ಆ ಕಂಟೈನರ್ ವಾಹನಗಳು ಯಾವುವು, ಅದರಲ್ಲಿದ್ದಂಥ ಚಾಲಕರು ಯಾರು, ಆ ಕಂಟೈನರ್ ವಾಹನಗಳು ಕೂಡ ಮಿಸ್ಸಿಂಗ್ ಆಗಿದಾವೆ, ಆದ್ರೆ ಚಾಲಕರು ಮಿಸ್ಸಿಂಗ್ ಆಗಿದೆ. ನಿಜವಾಗಿಯೂ ಹಣ ಗೋವಾದಿಂದ ಬರ್ತಾ ಇತ್ವಾ ಇಲ್ವಾ, ಅಥವಾ ಆ ಸಂದೀಪ್ ಪಾಟೀಲ್ ಮಾಡಿದಂತ ಆರೋಪದಲ್ಲಿ ಸತ್ಯಾಂಶ ಇದೆಯಾ ಅಥವಾ ಇದೊಂದು ಸುಳ್ಳ ಅನ್ನುವಂಥ ವಿಚಾರ ಕೂಡ ನಡೀತಾ ಇದೆ. ಯಾಕಂದ್ರೆ ಜಯೇಶ್ ಆಗಿರ್ಬೋದು ಮತ್ತು ಏನು ಕಿಶೋರ್ ಮಾತನಾಡುವಂತ ಆಡಿಯೋದಲ್ಲಿ ಎಲ್ಲಿ ಕೂಡ ಹಣದ ಅಂಕಿ ಅಂಶಗಳನ್ನ ಮಾತನಾಡೋದಿಲ್ಲ. ಕೇವಲ ಒಂದು ಆಶ್ರಮದಲ್ಲಿ ಡೀಲು ಮತ್ತು ಮಂಡವಾಳಿ ವಿಚಾರವಾಗಿ ಮಾತನಾಡುವಂಥದ್ದು.
okay.